ನಮಸ್ಕಾರ ಎಲ್ರಿಗೂ, ನಾನು ramya jagath Mysore. ಒಂದು ಕೆಲಸದ ಇನ್ಫಾರ್ಮೇಷನಿನ ವಿಡಿಯೋ ಆಗಿರುತ್ತೆ. ಇದು ಬಂದು ಒಂದು ರೀತಿಯಾಗಿ ಸರ್ಕಾರಿ ಕೆಲಸ, ಬಟ್ ಆದರೆ ಸರ್ಕಾರಿ ಕೆಲಸ ಅಲ್ಲ, ಟೆಂಪ್ರವರಿ ಜಾಬು. ಸರ್ಕಾರದ ಅಂಡರಲ್ಲಿ ಬರುವಂತಹ ಒಂದು 4 ವರ್ಷದ ಟೆಂಪ್ರವರಿ ಜಾಬ್ ಅಂತ ಹೇಳ್ಬೋದು. ಸಂಬಳ ಬಂದು 30,000, ಮೊದಲನೇ ವರ್ಷ 30,000, 33,000, ಟೋಟಲ್ 45,000 ರೂಪಾಯಿವರೆಗೂ, ಸಾರಿ 40,000 ರೂಪಾಯಿವರೆಗೂ ನಿಮಗೆ ಸಂಬಳ ಸಿಗ್ತಾ ಹೋಗುತ್ತೆ. ಇನ್ನು ಕೆಲಸ ಬಿಟ್ಟಂತಹ ಸಮಯದಲ್ಲಿ 5 ಲಕ್ಷ ರೂಪಾಯಿ ಕ್ಯಾಶು, ಜೊತೆಗೆ 10 ಲಕ್ಷ ರೂಪಾಯಿ ಕೂಡ ಒಂದು ಸೇವಾನಿಧಿ ಪ್ಯಾಕೇಜ್ನಲ್ಲಿ ಅಷ್ಟು ಅಮೌಂಟನ್ನು ಕೂಡ ಕೊಡ್ತಾರೆ. ಇದು ಬಂದು ಈ ಒಂದು ಜಾಬ್ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಒಂದಷ್ಟು ಜನರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋರಿಗೋಸ್ಕರ ಈ ಒಂದು ಮಾಹಿತಿ. ಇದು ಬಂದು agneepath ಸ್ಕೀಮ್ ಅಂತ ಅಂದ್ಬಿಟ್ಟು ಮಾಡಿರುವಂಥದ್ದು. ನಮ್ಮ ಒಂದು ಇಂಡಿಯನ್ ಮಿಲಿಟರಿಯಲ್ಲಿ ಕೆಲಸ ಮಾಡೋಕ್ಕೆ ಆಸಕ್ತಿ ಇರೋವಂಥವ್ರು ಈ ಒಂದು agneepath ಸ್ಕೀಮ್ ಮೂಲಕ ಕೆಲಸಕ್ಕೆ ಸೇರ್ಕೋಬೋದು. ಮಿಲಿಟರಿಯಲ್ಲಾದರೂ ಸೇವೆ ಸಲ್ಲಿಸ್ಬೋದು, ಅಥವಾ Indian air force, Indian navy ಒಂದು ವಾಯು ದಳ ಏನಿರುತ್ತೆ, ಮೂರು ಒಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಈ ಒಂದು ಕೆಲಸದ ಆಫರ್ ಮಾಡ್ತಾರೆ. ಇದು ಪ್ರತಿ ವರ್ಷವೂ ಕೂಡ 2 ಬ್ಯಾಚಲ್ಲಿ ಕೆಲಸಕ್ಕೆ ತಗೋತಾರೆ. ಇದು ಕಂಪಲ್ಸರಿಯಾಗಿ ತಗೊಂಡೇ ತಗೋತಾರೆ. ಜನವರಿ ಫೆಬ್ರವರಿ ಟೈಮಲ್ಲಿ ಮೊದಲನೇ ಬ್ಯಾಚ್ ತಗೋತಾರೆ, ಈ ಜೂನ್ ಜುಲೈ ಟೈಮ್ನಲ್ಲಿ ಎರಡನೇ ಬ್ಯಾಚ್ದು ಹಿಂಗೆ ಕಾಲ್ ಮಾಡ್ತಾರೆ. ಸೊ ಯಾರಿಗಾದ್ರೂ ಆಸಕ್ತಿ ಇದ್ದರೆ ಅಪ್ಲೈ ಮಾಡಿ ತೊಗೊಬೋದು. ಒಂದಷ್ಟು ಕಂಡೀಷನ್ಸ್ ಇದೆ, ಎಲ್ಲವನ್ನು ಕೂಡ ತಿಳಿಸ್ತೀನಿ. ಮೊದಲನೇದಾಗಿ ಈಗ ಸದ್ಯಕ್ಕೆ ಇಂಡಿಯನ್ ಇದು ಏರ್ ಫೋರ್ಸಲ್ಲಿ agniveervayu ಅಂತ ಅಂದ್ಬಿಟ್ಟು ಏರ್ ಫೋರ್ಸಲ್ಲಿ ಸೆಕೆಂಡ್ ಬ್ಯಾಚ್ಗೆ ಕಾಲ್ ಮಾಡಿದ್ದಾರೆ. ಇದು ಬಂದು 4 ವರ್ಷದ ಕೆಲಸ. ಸೊ ಆನ್ಲೈನಲ್ಲಿ ಅಪ್ಲೈ ಮಾಡಿ ಈ ಒಂದು ಜಾಬನ್ನು ತಗೋಬೋದು. ಸಂಬಳ ಬಂದು ಮೊದಲನೇ ವರ್ಷ 30,000, ಎರಡನೇ ವರ್ಷ 33,000, ಮೂರನೇ ವರ್ಷ 36,500 ರೂಪಾಯಿ, ನಾಲ್ಕನೇ ವರ್ಷ 40,000 ರೂಪಾಯಿ ಇರುತ್ತೆ. ಆದರೆ ಏನಂತಂದರೆ ಯಾವುದೇ ರೀತಿಯಾದಂತಹ ಬೇರೆ ಸರ್ಕಾರಿ ಉದ್ಯೋಗಿಗಳಿಗೆ ಸಿಗುತ್ತಲ್ಲ, PF ಇರಲ್ಲ, ಪೆನ್ಷನ್ ಏನು ಕೊಡಲ್ಲ. ಇದ್ರ ಬದಲಾಗಿ 5,02,000 ರೂಪಾಯಿ ಒಂದು ನಿಮ್ಮ ಸಂಬಳದಲ್ಲೇ ಡಿಡಕ್ಟ್ ಮಾಡಿರುವಂತಹ ಅಮೌಂಟನ್ನು ಕೊಡ್ತಾರೆ. ಜೊತೆಗೆ ಸೇವಾನಿಧಿ ಪ್ಯಾಕೇಜಿಂದ 10,04,000 ರೂಪಾಯಿ ಸೇವಾನಿಧಿ ಪ್ಯಾಕೇಜಿಂದ ನಿಮಗೊಂದು ಅಮೌಂಟ್ ಕೆಲಸ ಬಿಟ್ಟಂತಹ ಸಮಯದಲ್ಲಿ ನಾಲ್ಕು ವರ್ಷ ಆದಮೇಲೆ ನಿಮಗೆ ಈ ಒಂದು ಅಮೌಂಟನ್ನು ಕೊಡ್ತಾರೆ. ಇನ್ನು ಇವ್ರನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡಲ್ವಾ ಅಂತಂತಂದರೆ ಏನು ಬ್ಯಾಚಲ್ಲಿ ತೊಗೊಂಡಿರ್ತಾರೆ, ಬ್ಯಾಚಲ್ಲಿ ತೊಗೊಂಡಿರುವಂತಹ 25% ಕ್ಯಾಂಡಿಡೇಟ್ಸ್ಗೆ ಮುಂದೆ ಕೆಲಸ ಅಲ್ಲೇ ಪರ್ಮನೆಂಟಾಗಿ ಕೆಲಸ ಮಾಡುವಂತಹ ಅವಕಾಶ ಇರುತ್ತೆ. ಅದಕ್ಕೊಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ಅದು ನೀವು ಒಂದ್ಸತಿ ಈ ಒಂದು 4 ವರ್ಷದ ಜಾಬಿಗೆ ಸೇರ್ಕೊಂಡ್ಮೇಲೆ ನಿಮ್ಗೆ ಅದ್ರ ಮಾಹಿತಿ ಎಲ್ಲ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಇನ್ನು ಎಜುಕೇಷನ್ ಬಂದು ಹೇಳಿದ್ನಲ್ಲ, PUC ಆಗಿರಬೇಕು ಅಥವಾ ಡಿಪ್ಲೊಮೊ ಆಗಿರ್ಬೋದು. PUC ಆಗಿದ್ದರೆ, PUC science ಮಾಡಿದರೆ ಅವ್ರದ್ದು ಒಂದು ಮಾರ್ಕ್ಸ್ ಬಂದು 50% ಪಾಸಿಂಗ್ ಮಾರ್ಕ್ಸ್ ಇರಬೇಕು, ಜೊತೆ ಇಂಗ್ಲೀಷಲ್ಲಿ 50% ಮಾರ್ಕ್ಸನ್ನು ತೊಗೊಂಡಿರಬೇಕು. ಡಿಪ್ಲೊಮೊ ಆಗಿದ್ದರೆ ಡಿಪ್ಲೊಮೊದವ್ರು ಮೆಕ್ಯಾನಿಕಲ್ ಅವರು ಅಪ್ಲೈ ಮಾಡ್ಬೋದು, electrical, electronics, automobile, computer science, instrumentation technology, information technology, ಈ ರೀತಿಯಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಅಪ್ಲೈ ಮಾಡ್ಬೋದು. ಅವ್ರದ್ದು ಅಷ್ಟೇ 50% ಅಗ್ರಿಗೇಟ್ ಮಾರ್ಕ್ಸ್ ಇರಬೇಕು, ಜೊತೆ ಇಂಗ್ಲೀಷಲ್ಲೇ 50% ಇರಬೇಕು. ಇಂಗ್ಲೀಷ್ ಏನಾದ್ರು ಸಬ್ಜೆಕ್ಟ್ ಇಲ್ಲ ಅಂತಂದರೆ ಅವ್ರದ್ದು SLC marks, SLCಯಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ ಏನಿರುತ್ತೆ ಅದರಲ್ಲಿ 50% ಮಾರ್ಕ್ಸನ್ನು ತೊಗೊಂಡಿರಬೇಕಾಗುತ್ತೆ. ಇನ್ನು ಸೈನ್ಸ್ ಬಿಟ್ಟು ಬೇರೆ PUC ಮಾಡಿರೋರು ಕೂಡ ಅಪ್ಲೈ ಮಾಡ್ಬೋದು. ಅವ್ರದ್ದು ಅಷ್ಟೇ 50% ಅಗ್ರಿಗೇಟ್ ಇರಬೇಕು, ಜೊತೆಗೆ ಇಂಗ್ಲೀಷಲ್ಲಿ 50% ಮಾರ್ಕ್ಸನ್ನು ತಗೊಂಡಿರಬೇಕು. ನಾನು Notification ಲಿಂಕನ್ನು ಕೂಡ ಹಾಕ್ತೀನಿ, ನೀವು ಅದರಲ್ಲಿ ಇನ್ನೂ ಡೀಟೇಲಾಗಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೋದು. ಇನ್ನು ಇದನ್ನು ಬಿಟ್ಟರೆ ನೀವು ಈ ಕೆಲಸಕ್ಕೆ ಸೇರ್ಕೊಂಡು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಆನ್ಲೈನಲ್ಲಿ ಅಪ್ಲೈ ಮಾಡಿದ್ಮೇಲೆ ನೆಕ್ಸ್ಟ್ ಫಸ್ಟು ಟ್ರೈನಿಂಗ್ ಇರುತ್ತೆ, ಸೆಲೆಕ್ಷನ್ ಪ್ರೊಸೀಜರ್ ಕೂಡ ಇರುತ್ತೆ, ಎಕ್ಸಾಮ್ ಬರೀಬೇಕು. ನೆಕ್ಸ್ಟು ಫಿಸಿಕಲ್ ಟೆಸ್ಟ್ ಎಲ್ಲ ಮಾಡ್ತಾರೆ, ಅಂದರೆ ರನ್ನಿಂಗ್ ಅದೆಲ್ಲ ಟೆಸ್ಟ್ ಎಲ್ಲ ಮಾಡ್ತಾರೆ. Notification ನೀಟಾಗಿ ಒಂದು ಅರ್ಧ ಗಂಟೆ ಕುತ್ಕೊಂಡು ಓದ್ಕೊಳ್ಳಿ, ಗೊತ್ತಾಗುತ್ತೆ. ನೆಕ್ಸ್ಟ್ ಜಾಬ್ಗೆ ಸೆಲೆಕ್ಟ್ ಆದಮೇಲೆ ಅವರಿಗೆ ಟ್ರೈನಿಂಗ್ ಇರುತ್ತೆ. ಜೊತೆಗೆ ರಜೆ ಇರಲ್ವ ಅಂತಂದರೆ ರಜೆಯೂ ಕೂಡ ಇರುತ್ತೆ. ವರ್ಷಕ್ಕೆ 30 ದಿನಗಳ ಕಾಲ ರಜೆ ಕೊಡ್ತಾರೆ. ಇನ್ನು ಸಿಕ್ ಲೀವ್ ಬಂದು ಸಿಕ್ ಲೀವ್ ಎಲ್ಲ ನಿಮ್ಗೆ ಹುಷಾರು ತಪ್ಪಿದ್ದಾರೆ ಅಂದರೆ ಅಲ್ಲೇ ಮೆಡಿಕಲ್ ಎಲ್ಲ ಇರ್ತಾರಲ್ಲ, ಸೊ ಅವರು ನೆಸೆಸರಿ ಕೊಡಲೇಬೇಕು ಅಂತಂದರೆ ಮಾತ್ರ ನಿಮಗೆ ಸಿಕ್ ಲೀವ್ ಸಿಗುತ್ತೆ. ಅದು ಬಿಟ್ಟರೆ ಇನ್ಯಾವುದೇ ರೀತಿಯಾದಂತಹ ಸಿಕ್ ಲೀವ್ ಸಿಗಲ್ಲ. ಇನ್ನು ಕಂಡೀಷನ್ಸ್ ಬಂದು ಆಗಲೇ ಹೇಳ್ದಂಗೆ ಇದೊಂದು ಜಾಬ್ ಬಂದು 4 ವರ್ಷದ ಟೆಂಪ್ರವರಿ ಜಾಬ್ ಆಗಿರುತ್ತೆ, ಪೆನ್ಷನ್ ಇರಲ್ಲ. ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ಮದುವೆ ಆಗಿರಬಾರ್ದು. ಮದುವೆ ಆಗಿರುವಂಥವ್ರು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮದುವೆ ಆಗಿರಬಾರ್ದು. ಜೊತೆಗೆ ಈ ಒಂದು 4 ವರ್ಷದ ಪೀರಿಯಡಲ್ಲಿ ಮದುವೆ ಆಗಬಾರ್ದು. ಮದುವೆ ಫಿಕ್ಸ್ ಆಗಿದೆ, ಮಧ್ಯೆ ರಜೆ ತಗೊಂಡು ಬಂದು ಮದುವೆ ಆಗೋಣ ಅಂತೆಲ್ಲ ಪ್ಲ್ಯಾನ್ ಇಟ್ಕೊಂಡ್ರೆ ಆಗಲ್ಲ. ಇದು ಈ 4 ವರ್ಷದಲ್ಲಿ ಮದುವೆ ಆಗಂಗಿಲ್ಲ. ಮದುವೆ ಅಕಸ್ಮಾತ್ ಆದರೆ ತಕ್ಷಣ ನಿಮ್ಮ ಒಂದು ಜಾಬಿಂದ ಡಿಸ್ಚಾರ್ಜ್ ಮಾಡಿಬಿಡ್ತಾರೆ. ಇನ್ನು ಈ ಒಂದು ಜೊತೆಗೆ ಹೆಣ್ಮಕ್ಳು ಕೂಡ ಅಪ್ಲೈ ಮಾಡ್ಬೋದು, ಗಂಡು ಮಕ್ಕಳು ಅಪ್ಲೈ ಮಾಡ್ಬೋದು. ಹೆಣ್ಮಕ್ಳಿಗೆ ಇನ್ನು ಮದುವೆ ಆಗಬಾರ್ದು ಅನ್ನೋ ಕಂಡೀಷನ್ಸ್ ಜೊತೆಗೆ ಅವ್ರದ್ದು ಪ್ರೆಗ್ನೆನ್ಸಿ ಕೂಡ ಕನ್ಫರ್ಮ್ ಆಗಿರಬಾರ್ದು. ಮದುವೆ ಆಗಿಲ್ಲ ಅಂದರೆ ಪ್ರೆಗ್ನೆನ್ಸಿ ಹೆಂಗೆ ಅಂತಂದರೆ ಅಕಸ್ಮಾತ್ ಕೆಲವರು ಆಗ್ಬಿಟ್ಟಿರ್ತಾರಲ್ಲ, ಸೊ ಆ ಕಾರಣಕ್ಕೋಸ್ಕರ ಪ್ರೆಗ್ನೆನ್ಸಿ ಚೆಕ್ ಕೂಡ ಮಾಡ್ತಾರೆ. ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗಿರೋರು ಈ ಒಂದು ಇದಕ್ಕೆ ಅಪ್ಲೈಯನ್ನು ಮಾಡೋ ಹಾಗಿಲ್ಲ. ಇನ್ನು ಏಜ್ ಬಂದು 3 ಜುಲೈ 2004ರಿಂದ 3 ಜನವರಿ 2008ರವರೆಗೆ ನಡುವೆ ಹುಟ್ಟಿರುವಂತಹ ಕ್ಯಾಂಡಿಡೇಟ್ಸ್ ಮಾತ್ರ ಈ ಒಂದು ಜಾಬ್ಗೆ ಅಪ್ಲೈನ ಮಾಡ್ಬೋದು. ಇನ್ನೊಮ್ಮೆ ಹೇಳ್ತೀನಿ ಡೇಟು, 3 ಜುಲೈ 2004ರಿಂದ 3 ಜನವರಿ 2008ರೊಳಗಡೆ ನಡುವೆ ಹುಟ್ಟಿರುವಂತಹ ಕ್ಯಾಂಡಿಡೇಟ್ಸು ಈ ಒಂದು ಜಾಬ್ಗೆ ಅಪ್ಲೈನ ಮಾಡ್ಬೋದು. ಇನ್ನು ಆಗಲೇ ಹೇಳ್ದಂಗೆ 25% ಕ್ಯಾಂಡಿಡೇಟ್ಸ್ನ ಪ್ರತಿ ಬ್ಯಾಚು, ಎರಡು ಬ್ಯಾಚ್, ಪ್ರತಿ ವರ್ಷ ಎರಡು ಬ್ಯಾಚ್ ಕಾಲ್ ಮಾಡ್ತಾರೆ. ಪ್ರತಿ ಬ್ಯಾಚಲ್ಲಿ 25% ಕ್ಯಾಂಡಿಡೇಟ್ಸ್ನ ನೆಕ್ಸ್ಟು ಮುಂದುವರಿಸ್ತಾರೆ. ಇನ್ನು ಹೈಟ್ ಬಂದು 152 ಸೆಂಟಿಮೀಟರ್ ಇರಬೇಕು. ಬಾಡಿ ಟ್ಯಾಟೋ ದೇಹದ ಮೇಲೆ ಯಾವುದೇ ರೀತಿಯಾದಂತಹ ಟ್ಯಾಟೋ ಇರಬಾರ್ದು. ಇನ್ನು ಇವರಿಗೆ ರೇಷನ್ನು, ಬಟ್ಟೆ, ಅಕಾಮಿಡೇಷನ್ ಎಲ್ಲವೂ ಕೂಡ ಅಲ್ಲೇ ಕೊಡ್ತಾರೆ. ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ಕಂಡೀಷನ್ಸ್ ಇದೆ, ಎಲ್ಲವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ Notification ಅಂತ ಅಂದ್ಬಿಟ್ಟು. ಅದನ್ನು ಓಪನ್ ಮಾಡಿದ್ರೆ ಸಾಕು, ನಿಮಗೆ PDF ಫಾರ್ಮೇಟಲ್ಲಿ ಬರುತ್ತೆ. ಒಂದು ಅರ್ಧ ಗಂಟೆ ಕುತ್ಕೊಂಡು ನೀಟಾಗಿ ಇದು ಮಾಡಿ ಓದ್ಕೊಂಡು ಅದನ್ನು ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಬಂದು ಎಕ್ಸಾಮ್ ನಡೆಯುತ್ತೆ, ನೆಕ್ಸ್ಟು ಫಿಸಿಕಲ್ ಟೆಸ್ಟ್ ಕೂಡ ನಡೆಯುತ್ತೆ. ಫಿಸಿಕಲ್ ಟೆಸ್ಟಲ್ಲಿ 1.6 ಕಿಲೋಮೀಟರ್ನ 7 ನಿಮಿಷದೊಳಗಡೆ ಮೇಲ್ ಕ್ಯಾಂಡಿಡೇಟ್ಸ್ ಓಡಬೇಕಾಗುತ್ತೆ. ಫೀಮೇಲ್ ಕ್ಯಾಂಡಿಡೇಟ್ಸ್ಗೆ 8 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಇನ್ನು ಇದ್ರ ಜೊತೆಗೆ ಪಾರ್ಟ್ 2 ಫಿಸಿಕಲ್ ಟೆಸ್ಟೇ 10 ಪುಷಪ್ಸ್ ಮಾಡಬೇಕು 1 ನಿಮಿಷದಲ್ಲಿ, 10 ಸಿಟಪ್ಸ್ ಮಾಡಬೇಕು 1 ನಿಮಿಷದಲ್ಲಿ, 20 ಸ್ಕ್ವಾಟ್ಸ್ ಮಾಡಬೇಕು 1 ನಿಮಿಷದಲ್ಲಿ. ನೆಕ್ಸ್ಟ್ ಫೀಮೇಲ್ ಕ್ಯಾಂಡಿಡೇಟ್ಸ್ಗೆ 10 ಸಿಟಪ್ಸ್ ಮಾಡಬೇಕು 1 ನಿಮಿಷ 30 ಸೆಕೆಂಡಿಗೆ, 15 ಸ್ಕ್ವಾಟ್ಸ್ ಮಾಡಬೇಕು 1 ನಿಮಿಷಕ್ಕೆ. ಇನ್ನು ಇದನ್ನು ಬಿಟ್ಟರೆ ಇನ್ನು ಇದನ್ನು ಬಿಟ್ಟರೆ ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಮೆಡಿಕಲ್ ಟೆಸ್ಟ್ಗಳೆಲ್ಲ ಮಾಡ್ತಾರೆ ನಿಮಗೆ. BP test ಮತ್ತು ಇನ್ನೂ ಸಾಕಷ್ಟು LFT test, ಈ ರೀತಿ ಸಾಕಷ್ಟು ಟೆಸ್ಟ್ಗಳನ್ನು ಮಾಡ್ತಾರೆ. ಇನ್ನು ಇದಕ್ಕೆ ಅಪ್ಲೈ ಮಾಡೋವಂಥವ್ರು ಜುಲೈ 8ರಿಂದ ಆಲ್ರೆಡಿ ಶುರು ಆಗಿಬಿಟ್ಟಿದೆ. ಒಂದು 3-4 ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಜುಲೈ 28ರವರೆಗೆ ಕಾಲಾವಕಾಶ ಇದೆ. ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೂ ಕೂಡ ಲಿಂಕ್ ಕೊಡ್ತೀನಿ. ಬಟ್ ಅದಕ್ಕೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಫಸ್ಟು ನೋಟಿಫಿಕೇಷನ್ನ ನೀಟಾಗಿ ಓದ್ಕೊಂಡು ಒಂದು ಸತಿ ಇಲ್ಲಾಂದರೂ 3 ಸತಿ ನೀಟಾಗಿ ಓದಿ. ಯಾಕಂದರೆ ಇದು ಅಪ್ಲೈ ಮಾಡಲಿಕ್ಕೆ 550 ರುಪೀಸ್ ಫೀಸ್ ಏನೋ ಇದೆ ಅಂತ ಕಾಣುತ್ತೆ. ಸೊ ಸುಮ್ಮನೆ ಆಸಕ್ತಿ ಇಲ್ಲದೇ ಇದ್ದರೂ 550 ರೂಪಾಯಿ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಆಸಕ್ತಿ ಇದ್ದು ನಾನು ಖಂಡಿತ ಇದಕ್ಕೆ ಸೇರ್ಕೋತೀನಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಈ ಒಂದು ಎಕ್ಸಾಮ್ನ ಅಪ್ಲೈ ಮಾಡಿ. ಯಾಕಂದರೆ 550 ರೂಪಾಯಿ ಸುಮ್ಮನೆ ಕಟ್ಟಿ ವೇಸ್ಟ್ ಮಾಡ್ಕೊಬೇಡಿ. ಇನ್ನು ಹೇಗೆ ಅಪ್ಲೈ ಮಾಡೋದು ಅಂತಂದರೆ ಆನ್ಲೈನಲ್ಲೇ ಅಪ್ಲೈ ಮಾಡಬೇಕು. agneepathvayu.cdac.in ಈ ಒಂದು ವೆಬ್ಸೈಟ್ಗೆ ಹೋದರೆ ಡೈರೆಕ್ಟಾಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋ ಸಮಯದಲ್ಲಿ ನಿಮ್ಮದು ಒಂದು SLC marks card ಇರಬೇಕು, ಜೊತೆಗೆ 10+2 ಡಿಪ್ಲೊಮಾ ಅಥವಾ PUC ಯಾವುದಿದೆ ಆ ಒಂದು ಮಾರ್ಕ್ಸ್ ಕಾರ್ಡ್ ಇರಬೇಕು. ಇನ್ನು ಅದು ಬಿಟ್ಟರೆ ನಿಮ್ಮ ಒಂದು ಫೋಟೋ ಸೈಜು ಪ್ರತಿಯೊಂದನ್ನು ಕೂಡ ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ. ನೋಟಿಫಿಕೇಷನ್ನ ನೀಟಾಗಿ ಓದ್ಕೊಳ್ಳಿ ನೀವು. ಇನ್ನು ಇದಕ್ಕೆ ಆನ್ಲೈನ್ ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇದೊಂದು ಜಾಬ್ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಯಾರಾದರೂ ದುಡಿಸ್ಕೊಳ್ಳೋದ್ರ ಹತ್ರ ಮಾಡಿದ್ರೆ ದಯವಿಟ್ಟು ಆ ಥರ ಎಲ್ಲ ನಂಬಕ್ಕೆ ಹೋಗ್ಬೇಡಿ. ಯಾವುದೇ ರೀತಿಯಾದಂಥ ಇಲ್ಲಿ ಹಣಕಾಸಿನ ವ್ಯವಹಾರ ನಡೆಯಲ್ಲ. ಆನ್ಲೈನಲ್ಲೇ ಅಪ್ಲೈ ಮಾಡಬೇಕು, ಆನ್ಲೈನಲ್ಲೇ ಫೀಸ್ ಕಟ್ಟಬೇಕು. ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿಯನ್ನು ಏನು ಕೊಟ್ಟಿರ್ತೀರ ಅಪ್ಲೈ ಮಾಡೋ ಸಮಯದಲ್ಲಿ, ಅದೇ ಒಂದು ಮೇಲ್ ಐಡಿಗೆ ಅದೇ ಒಂದು ಫೋನ್ ನಂಬರ್ಗೆ ಅಫಿಷಿಯಲ್ ಆಗಿ ಎಕ್ಸಾಮಿನೇಷನ್ ಡೇಟ್ಗಳಾಗಿರ್ಬೋದು ಅಥವಾ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿಮ್ಮ ಒಂದು ಇಮೇಲ್ ಐಡಿಗೆ ಬರುತ್ತೆ. ಅದನ್ನು ಬಿಟ್ಟರೆ ಯಾವುದೇ ರೀತಿಯಾಗಿ ಪೋಸ್ಟ್ ಮೂಲಕ ಆ ರೀತಿ ಎಲ್ಲ ಏನೂ ಬರಲ್ಲ. ಸೊ ಬೇರೆ ದುಡ್ಡು ಕೊಟ್ಟು ಯಾರಿಗೋ ಗೊತ್ತಿದ್ದಾರೆ ಅಲ್ಲಿ ಇಲ್ಲಿ ಅಂತ ಅಂದ್ಬಿಟ್ಟು ಇವ್ರು ಕೊಟ್ಟರೆ ಆಗುತ್ತೆ ದುಡ್ಡು ಅಂತ ದುಡ್ಡು ಕೊಟ್ಟು ಕಳ್ಕೊಳ್ಳೋಕೆ ಹೋಗಬೇಡಿ. ಆನ್ಲೈನಲ್ಲೇ ಅಪ್ಲೈ ಮಾಡಿ. ಆಸಕ್ತಿ ಇರೋರು ಆನ್ಲೈನಲ್ಲೇ ಅಪ್ಲೈ ಮಾಡಿ ಒಂದು ಜಾಬ್ ತೊಗೋಬೋದು. Notification link ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅಕಸ್ಮಾತ್ ನಿಮಗೆ Notification link ಏನಾದರೂ ಓಪನ್ ಆಗಿಲ್ಲ ಅಂತಂದರೆ ನಿಮಗೆ ಪಕ್ಕದಲ್ಲಿ ತೋರಿಸ್ತೀನಿ, ಈ ರೀತಿ ಹೋಗಿ. ಯಾಕಂದರೆ ಕೆಲವರಿಗೆ PDF format open ಆಗಲ್ಲ, ಆವಾಗ ಅಲ್ಲಿ ಕಮೆಂಟ್ ಹಾಕ್ಬಿಡ್ತಾರೆ ನೀವು ಕೊಟ್ಟರೆ ಲಿಂಕ್ ಓಪನ್ ಆಗಿಲ್ಲ ಅಂತ ಅಂದ್ಬಿಟ್ಟು. ಆ ಥರ ಅಲ್ಲ ಅದು, ಕೆಲವ್ರಿಗೆ PDF format open ಆಗಿರಲ್ಲ, ಅದಕ್ಕೋಸ್ಕರ. ಅಕಸ್ಮಾತ್ ಯಾರಿಗೆ ಲಿಂಕ್ ಓಪನ್ ಆಗಲ್ವೋ ಈ ರೀತಿಯಾಗಿ agneepathvayu.cdac.in ಈ ಒಂದು ವೆಬ್ಸೈಟ್ಗೆ ಹೋಗಿ. ಏನು ನಾನು ಕೊಟ್ಟಿದ್ದೀನಿ ಸೇಮ್ ಈ ಒಂದು ವೆಬ್ಸೈಟ್ಗೆ ಹೋಗಿ. ವೆಬ್ಸೈಟ್ಗೆ ಹೋದಾಗ ನಿಮಗೆ ಇಲ್ಲಿ ಕೆಳಗಡೆ ಬನ್ನಿ, ಕೆಳಗಡೆ ಇಲ್ಲಿ ಅನೌನ್ಸ್ಮೆಂಟ್ ಅಂತ ಇದೆಯಲ್ಲ, ಅನೌನ್ಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಅನೌನ್ಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ವಲ್ಪ ಕೆಳಗಡೆ ಬನ್ನಿ, ಕೆಳಗಡೆ ಬಂದು ಇಲ್ಲಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡೋದಕ್ಕೆ online registration for Agniveer Vayu intake 2, intake 2 ಅಂದರೆ ಸೆಕೆಂಡ್ ಬ್ಯಾಚ್ ಇದು 2025 ಕಮೆನ್ಸ್ಡ್. ಇದು 8 ಜುಲೈಯಿಂದ 28 ಜುಲೈವರೆಗೆ ಟೈಮ್ ಇದೆ. ಆನ್ಲೈನಲ್ಲಿ ಅಪ್ಲೈ ಮಾಡೋರು ಇಲ್ಲಿ ಇದಕ್ಕೆ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. Notification ಓದೋರು ಫಸ್ಟ್ ಆನ್ಲೈನಲ್ಲಿ ಅಪ್ಲೈ ಮಾಡೋದಕ್ಕಿಂತ ಮುಂಚೆ Notification ಓದಿ, ಅದು ಇಲ್ಲಿದೆ ನೋಡಿ, advertisement for Agniveer Vayu intake ಅಂತ ಅಂದ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಡೀಟೇಲ್ Notification ಈ ರೀತಿಯಾಗಿ ಓಪನ್ ಆಗುತ್ತೆ. ನೀಟಾಗಿ ಎಲ್ಲ ಓದ್ಕೊಂಡು ಚೆನ್ನಾಗಿ ಆ ನಂತರ ಅಪ್ಲೈನ ಮಾಡಿ. 3 ಪೇಜ್ ಇದೆ ಅಷ್ಟೇ. 2ರಿಂದ 3 ಸತಿ ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡು ಪ್ರತಿಯೊಂದು ಡೀಟೇಲ್ಸು ಇದರಲ್ಲೇ ಇದೆ, ಓದ್ಕೊಂಡು ನೆಕ್ಸ್ಟ್ ಅಪ್ಲೈನ ಮಾಡಿ. ಇನ್ನು ಸಾಕಷ್ಟು ಟಾಪಿಕ್ಸ್ಗಳು ಬಾಕಿ ಇದೆ ನಾನು ಹೇಳಿದಂಥದ್ದು. ಪ್ರತಿಯೊಂದನ್ನು ಕೂಡ ಇನ್ನೊಂದು 2-3 ದಿನದಲ್ಲೇ ಮುಗಿಸ್ಕೊಡ್ತೀನಿ. ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ದು ಹಾಗೆ ಇನ್ನೊಂದೆರಡು ಟಾಪಿಕ್ ಹಾಗೆ ಉಳ್ಕೊಂಡ್ಬಿಡ್ತು, ನಾನು ಅದನ್ನೆಲ್ಲ ತಿಳಿಸ್ತೀನಿ. ಜಾಬ್ದು ಸ್ವಲ್ಪ ಇನ್ನು ಡೇಟ್ ಮೀರೋಗ್ಬಿಡುತ್ತೆ, ಅಪ್ಲೈ ಮಾಡೋರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇದನ್ನು ಫಸ್ಟ್ ಮಾಡಿದ್ದೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.